Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪುರಸಭೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ರಿಂದ ಇಪ್ಪತ್ತೈದು ನೇ ಸಾಲಿನ ಹದಿನೈದನೇ ಹಣಕಾಸಿನ ಸಾಮಾನ್ಯ ಮೂಲ ಅನುದಾನ ನಿಧಿಯಲ್ಲಿ ಇಪ್ಪತ್ತಾರು ಲಕ್ಷ ಕಾಮಗಾರಿಗಳ ಕ್ರಿಯಾ ಯೋಜನೆ ಸೋಮವಾರ ಪಟ್ಟಣದ ಪುರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಸದಸ್ಯರ ಭಾರಿ ಚರ್ಚೆಯಲ್ಲಿ ಮಾತಿನ ಚಕಮಕಿ ಜರುಗಿತು. ಪುರಸಭೆಗೆ ಬಂದ ಅನುದಾನವನ್ನು ಶಾಸಕರು ಸದಸ್ಯರ ಗಮನಕ್ಕೆ ತರದೆ ತಮಗೆ ಬೇಕಾದ ಕಡೆಗೆ ಕ್ರಿಯಾ ಯೋಜನೆ ಮಾಡಿಸಿಕೊಂಡಿದ್ದು, ಇದರಿಂದಾಗಿ ಅವರು ಮಾಡಿಸಿಕೊಂಡಿರುವ ಕ್ರಿಯಾ ಯೋಜನೆ ರದ್ದುಗೊಳಿಸಿ ಅದೇ ಅನುದಾನದಲ್ಲಿ ಪಟ್ಟಣದ ಬಜಾರ್ದಿಂದ ಕೆಂಚಲ್ಲಾಪುರವರೆಗೂ ಸಿಸಿ ರಸ್ತೆ ಪೂರ್ಣಗೊಳಿಸಬೇಕು ಎಂದು ಆಡಳಿತ ಪಕ್ಷವಾದ ಕಾಂಗ್ರೆಸ್ ಪಕ್ಷದ ಸದಸ್ಯರಾದ ಸಾಹೇಬ್ ಜಾನ್ ಹವಾಲ್ದಾರ, ರಾಜಣ್ಣ ಕುಂಬಿ, ಬಸಣ್ಣ ಓದುನವರ, ಜಯಕ್ಕ ಕಳ್ಳಿ ಒತ್ತಾಯಿಸಿದರು. ವಿರೋಧ ಪಕ್ಷದ ಬಿಜೆಪಿ ಸದಸ್ಯರಾದ ಪ್ರವೀಣ್ ಬಾಳಿಕಾಯಿ, ಅಶ್ವಿನಿ ಅಂಕಲಕೋಟಿ, ವಾಣಿಶ್ರೀ ಹತ್ತಿ, ಪೂರ್ಣಿಮಾ ಪಾಟೀಲ್, ಕವಿತಾ ಸರಸೂರಿ, ಪೂಜಾ ಕರಾಟೆ ಮಾತನಾಡಿ, ಶಾಸಕರು ಕ್ರಿಯಾಯೋಜನೆ ಸಿದ್ಧಪಡಿಸುವಾಗ ಪುರಸಭೆಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರ ಆಡಳಿತವಿರಲಿಲ್ಲ. ಆಡಳಿತಾಧಿಕಾರಿ ಆಗಿದ್ದ ಜಿಲ್ಲಾ ಉಪಯೋಗಕಾರಿಗಳು ಕ್ರಿಯಾ ಯೋಜನೆಗೆ ಅನುಮೋದನೆ ನೀಡಿದ್ದು, ಈಗಾಗಲೇ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ. ಪೌರಾಡಳಿತ ಸಚಿವರಾದ ಯುಟಿ ಖಾದರ್ ರವರು ಲಕ್ಷ್ಮೇಶ್ವರ ನಗರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಬಜಾರ ರಸ್ತೆ ಸೇರಿದಂತೆ ಊರಿನ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿ ಅನುದಾನ ನೀಡುವುದಾಗಿ ಹೇಳಿದ್ದರು. ಆ ಅನುದಾನದಲ್ಲಿ ರಸ್ತೆ ಪೂರ್ಣವಾಗುವುದಿಲ್ಲ. ಕಾರಣ ಕ್ರಿಯಾ ಯೋಜನೆ ರದ್ದುಗೊಳಿಸಬಾರದೆಂದು ಆಗ್ರಹಿಸಿದರು. ಇದರಿಂದಾಗಿ ಎರಡೂ ಪಕ್ಷದ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಮಹದೇವಪ್ಪ ಅಣ್ಣಿಗೇರಿ, ಬಸವರಾಜ್ ಓದುನವರ ಸದಸ್ಯರ ಮಧ್ಯೆ ಮಾತಿನ ಯುದ್ಧವೇ ನಡೆದು ಏಕವಚನದಲ್ಲಿ ಮಾತನಾಡಿ ಸಾಮಾನ್ಯ ಸಭೆಗೆ ಅಗೌರವ ತಂದುಕೊಂಡರು. ಸಭೆಯಲ್ಲಿ ಪುರಸಭೆ ಸದಸ್ಯರು, ಮುಖ್ಯಾಧಿಕಾರಿ ಮಹೇಶ ಹಡಪದ ಸೇರಿದಂತೆ ಮುಂತಾದವರಿದ್ದರು. Somanna Yattinahalli, Puligere news T V channel, Gadag.